ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ?
ಇವತ್ತು ನೋಡಿ, ಇವತ್ತು ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಆದೇಶ ಆಗಿದೆ. ಏನಕ್ಕಪ್ಪ ಅಂದರೆ ಕುರಿ, ದನ ಮತ್ತು ಪಕ್ಷಿ ಪ್ರಾಣಿ ನೀರು ಕುಡಿಬೇಕಂತೇಳಿ ಆದೇಶ ಆಗಿದೆ. ಆದರೆ MSPL ಫ್ಯಾಕ್ಟರಿಯವರು ನೋಡ್ರಿ, ಕುರಿ ಕಾಯ ಹುಡುಗಿಗೆ ಈ ನಮೂನಿ ಹೊಡೆದಿದ್ದಾರೆ. ಲೀಗಲ್ ಆಗಿ ಹೈಕೋರ್ಟ್ ಆದೇಶ ಇದೆ ಕುರಿ ದನ ನೀರು ಕುಡಿಯಲಿಕ್ಕೆ. ಅಂದ್ರೂ ಕೂಡ MSPL ಬಲ್ನೋಟ ಕಂಪನಿ ಅವ್ರದ್ದು ಒಂದು ದೌರ್ಜನ್ಯ. ಇಲ್ಲಿ ನೋಡಿ, ಆಲ್ರೆಡಿ ನೀವು ನೋಡ್ತಾ ಇದ್ದೀರಾ, MSPL Baldota ಅವರು, MSPL Baldota ಅವರು ಇವತ್ತು ಕುರಿ ನೀರು ಕುಡಿಯಕ, ಬಾಯಿಲ್ಲದ ಪ್ರಾಣಿ ದನ ಕುರಿ ನೀರು ಕುಡಿಯಕ ಹೋಗ್ಬೇಕಾದ್ರೆ
ನೋಡಿ ಬರ್ತಾ ಬರ್ದು ಹಿಡ್ಕೊಂಡು ಹೊಸ ಗಂಟು.
ನೀವು ಒಳಗಿದ್ರೆ ಹೊರಗಿದ್ರೆ?
ಹೊರಗಯ್ಯಪ್ಪ, ಹೊರಗ ಪೂರ ಇಲ್ಲಿ ಮ್ಯಾಗ ಇದು ಸುಗಪ್ನೆಲ್ಲ ದಾಟಿ ಮ್ಯಾಗ ಐತಲ್ಲ ಗಾಡಿ ನಡ್ಕ ರೋಡಿನ ನಡ್ಕ. ಇವ್ರು ಅಲ್ಲಿ ಇದ್ರ ತಲೆ ಬೆದರ್ತಾರಲ್ಲ ಸುಳ್ರಾಮಪ್ಪನವ್ರು ಹೊಲ್ದಾಗ ಹೊಸ ದನ.
ಅಂದ್ರೆ ಕಂಪ್ನಿಯಾಗ ಹೋಗಿಲ್ಲ, ಒಳಗೆ ಹೋಗಿಲ್ಲ, ಗೇಟ್
ಒಳಗೆ ಹೋಗಿದ್ದಿಲ್ಲಪ್ಪ, ಹಿಂದೆಡಕ್ಕೆ ಈಗ ಹೋಗಿಸ್ ಬಂದೀವಿ. ಈ ಹುಡುಗನ ಬಡ್ದಿಂದ ಅವರು ಅಲ್ಲಿಗೆ ಹೋಗ್ಯಾನಲ್ಲಮ್ಮ, ಅಲ್ಲಿ ಕಬಾಟ ಮಾಡೋದಕ್ಕೆ ಈತ ಹೋಗ್ಯಾನ ಅಲ್ಲಿ. ನಾನು ಕುರಿ ತಲೆ ಇದೀನಿ, ಏನೇನು ಬಡ್ದು ಬಿಟ್ರ.
ಈ ಕುರಿ ಒಂದು ಎಷ್ಟು ಕಳವಾಗ್ಯಾವ ಅನ್ನೋದು ಗೊತ್ತಾಗಬೇಕು ಈಗ.
ಬಾ ನೋಡಣ ಬಾ. ಆಯ್ತು.
ತಡಿ, ಈ ಅಕ್ಷರ.
Okay, I know it. Where you put this person?
ಏ, ಬ್ಯಾಡ್ರಿ, ಬ್ಯಾಡ್ರಿ. ಏ. ಮುದ್ಕಪ್ಪ, ಮುದ್ಕಪ್ಪ, ಬ್ಯಾಡ ತಡಿ. ಏ, ತಡಿ, ತಡಿ.
30 ಮಂದಿ.
ಬರ್ರಿ ಗುರುಜಿ.